ಬಿಎ ಪರೀಕ್ಷೆಗಾಗಿ ಸಜ್ಜಾಗಿದ್ದಂತ ಆಕೆಗೆ ಮಳೆರಾಯ ಅಡ್ಡಿಯಾಗಿದ್ದ. ಊರು ದಾಟಿ ಪರೀಕ್ಷೆಗೆ ಹೋಗಲು ಭೋರ್ಗರೆಯುವಂತ ನದಿ ಅಡ್ಡವಾಗಿತ್ತು. ಧೃತಿಗೆಡದಂತ ವಿದ್ಯಾರ್ಥಿನಿ ನದಿಯನ್ನೇ ದಾಟಿ ಹೋಗಿ ಎಕ್ಸಾಮ್ ಬರೆದು ಬಂದಿದ್ದಾಳೆ. ಇದರ ಜೊತೆ ಕರಾವಳಿಯಲ್ಲಿನ ಮಳೆ ಆರ್ಭಟದ ಸ್ಟೋರಿ ಇಲ್ಲಿದೆ.
ರಾತ್ರೋರಾತ್ರಿ ಅಬ್ಬರಿಸಿದ ಮಳೆಗೆ ನದಿ ಉಕ್ಕಿ ಹರಿತಿದೆ. ಕಾಗಿಣಾ ನದಿ ಅಬ್ಬರಕ್ಕೆ ಸೇತುವೆಯೇ ಮುಳುಗಿದೆ. ಆದರೆ ಪರೀಕ್ಷೆಗೆ ಹೋಗಬೇಕಿದ್ದ ವಿದ್ಯಾರ್ಥಿನಿಗೆ
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ ಒನ್ ಐಐಎಚ್ಎಂನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ, ಈಗಲೇ ಸೇರಿ.
ಈ ಸೇತುವೆ ದಾಟೋ ಅನಿವಾರ್ಯತೆ ಎದುರಾಗಿತ್ತು. ವಿದ್ಯಾಭ್ಯಾಸದ ಬಗ್ಗೆ ಕನಸು ಕಂಡವಳು ಭೋರ್ಗರೆಯೋ ನೀರಲ್ಲೇ ಹೆಜ್ಜೆ ಹಾಕಿದ್ಲು. ಮಳೆ ಅಬ್ಬರಕ್ಕೆ ಮುಳುಗಿ ಹೋದ ಕಾಗಿಣಾ ನದಿ ಸೇತುವೆ. ಪರೀಕ್ಷೆಗಾಗಿ ಭೋರ್ಗರೆಯೋ ನದಿಯಲ್ಲೇ ನಡೆದ ವಿದ್ಯಾರ್ಥಿನಿ. ಕಲಬುರಗಿ ಜಿಲ್ಲೆಯಲ್ಲಿ ಮಳೆ ಅಬ್ಬರಿಸಿದೆ. ಮೊನ್ನೆ ರಾತ್ರಿ ಸುರಿದ ಮಳೆಗೆ ಕಾಗಿಣಾ ನದಿ ಭೋರ್ಗರೀತಿದ್ದು ಸೇಡಂ ತಾಲೂಕಿನ ಸಂಗಾವಿ ಗ್ರಾಮದ ಸೇತುವೆ ಮುಳುಗಿ ಹೋಗಿದೆ. ವಿಷಯ ಏನು ಅಂದ್ರೆ, ಇದೇ ಗ್ರಾಮದ ವಿದ್ಯಾರ್ಥಿನಿ ರಾಣಿ ಮುಗತಿ ಬಿಎ ಅಂತಿಮ ವರ್ಷದ ಪರೀಕ್ಷೆಗಾಗಿ ಸೇಡಂಗೆ ಹೋಗಬೇಕಿತ್ತು. ಸೇತುವೆ ಮೇಲೆ ನೀರು ಹರಿತಿರೋ ಕಾರಣ ಪರೀಕ್ಷೆ ತಪ್ಪಿಸಿಕೊಳ್ಳೋ ಭಯ ಶುರುವಾಗಿತ್ತು. ಆದರೆ ಪರೀಕ್ಷೆ ಬರೀಲೇಬೇಕು ಅಂತ ಪಣ ತೊಟ್ಟ ವಿದ್ಯಾರ್ಥಿನಿ ತಂದೆಯ ಕೈ ಹಿಡಿದು ಸೊಂಟದವರೆಗಿನ ನೀರಿನಲ್ಲೇ ಹೆಜ್ಜೆ ಹಾಕಿದಾಳೆ. ಪರೀಕ್ಷೆ ಬರೆದು ವಾಪಸ್ಸಾಗಿದ್ದಾಳೆ.
ಬಿ ಎ ಫೈನಲ್ ಇಯರ್ ಇದ್ದೇನೆ ರೀ. ಈಗ ನಾ ಸಿಕ್ಸ್ ಸೆಮ್ ಎಕ್ಸಾಮ್ ಇತ್ತು, ಹಿಂದಿ ಪೇಪರ್ ಇತ್ತು. ಜಾಸ್ತಿ ಹಳ್ಳ ಬಂದಿರೋದು ಕಾರಣದಿಂದಾಗಿ ಬೇರೆ ಕಡೆಯಿಂದ ಹೋಗಬೇಕು ಅಂದ್ಕೊಂಡಿದ್ದೆವು ನಾವು. ಆ ಹಳ್ಳ ಬಂದು ಜಾಸ್ತಿ ಹೋಗ್ತಾ ಇರಲಿಲ್ಲ, ನೀರೇನು ಜಾಸ್ತಿ ಹರಿಲತ್ತಿದ್ದಿಲ್ಲ, ಸ್ವಲ್ಪ ನಿಂತಿದ್ದು, ಸ್ವಲ್ಪ ಹರಿಲತ್ತಿದ್ವು, ನಿಂತಿದ್ವು ನೀರು. ಅದ್ರ ಸಲುವಾಗಿ ಪಪ್ಪ ಅವ್ರಿಗೆ ಹೇಳಿದೆ ನಾನು, ಅವರು ಈಜು ಬರ್ತಿತ್ತು. ಈಜು ಬರಲಿಲ್ಲ ಅಂದರೆ ಸ್ವಲ್ಪ ಕಷ್ಟ ಆಗ್ತಿತ್ತು, ಈಜು ಬರ್ತಿತ್ತು. ಅದ್ರ ಸಲುವಾಗಿ ಅವರು ಆಚೆ ಕಡೆ ದಡಕ್ಕೆ ಮುಟ್ಟಿಸಿದ್ರು. ಆಮೇಲೆ ಹಿಂದಿ ಪೇಪರ್ ಬರೆದು ಮುಗಿಸ್ಕೊಂಡು ಮತ್ತೆ ನಾ ನಮ್ಮ ಊರಿಗೆ ಬಂದಿದ್ದೆ. ಅವಾಗ ಕಡಿಮೆ ಆಗಿದ್ದವು ನೀರು.
ಪ್ರತಿ ವರ್ಷದ ಮಳೆಗಾಲದಲ್ಲಿ ಇದೇ ಸಮಸ್ಯೆ ಎದುರಾಗ್ತಿದೆ. ಸೇತುವೆ ಎತ್ತರ ಮಾಡಿ ಅಂತ ಶಾಸಕ ಹಾಗೂ ಸಚಿವರಾಗಿರೋ ಶರಣ್ ಪ್ರಕಾಶ್ ಪಾಟೀಲ್ಗೆ ಮನವಿ ಮಾಡಿದ್ರೂ ಪ್ರಯೋಜನ ಆಗಿಲ್ಲ ಅಂತ ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದ್ದಾರೆ.
ಇಲ್ಲಿ ನೋಡ್ರಿ, ಈ ಹಳ್ಳ ಬಂತಂದ್ರೆ ಬ್ರಿಡ್ಜ್ ಮೇಲೆ ನೀರು ನಿಂತಂದ್ರೆ ಎಂಟೆಂಟು ದಿವ್ಸ ತನಕ ಇಳಿಯಲ್ಲ, ಮೂರು ನಾಲ್ಕು ದಿವ್ಸ ತನಕ ಇಳಿಯಲ್ಲ. ಈ ಸೇಡಂ ಶಾಸಕರಿಗೆ ನಾವು ಇಷ್ಟೇ ಬೇಡ್ಕೋತೀವಿ, ಈ ಬ್ರಿಡ್ಜ್ ಸ್ವಲ್ಪ ಹೈಟ್ ಮಾಡಿಕೊಟ್ರು ಭಾಳ ಪುಣ್ಯ ಬರ್ತದೆ ನಮ್ಗೆ, ಎಲ್ಲ ರೀತಿ ಅನುಕೂಲ ಆಗ್ತದೆ. ನಾವು ನಿತ್ಯ ಕೂಲಿ ಕೆಲಸ ಮಾಡ್ಕೊಂಡು ಬದುಕೋರು, ಬಟ್ ಈ ಬ್ರಿಡ್ಜ್ ಮೇಲೆ ನೀರು ಬಂದರೆ ಎಂಟೆಂಟು ದಿವಸ ಮನೆಗೆ ಕುಂದಿರ್ಬೇಕು ರೀ ನಾವು. ಮತ್ತು ಕೂಲಿನೂ ಇಲ್ಲ, ನಾಲಿನೂ ಇಲ್ಲ, ಗಪ್ಚುಪ್.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಳೆದ ಮೂರು ದಿನಗಳಿಂದ ಮಳೆ ಅಬ್ಬರಿಸುತ್ತಿದ್ದು, ಜಿಲ್ಲೆಯ ಎಲ್ಲಾ ಶಾಲಾ ಕಾಲೇಜುಗಳಿಗೆ ಇಂದು ರಜೆ ಘೋಷಿಸಲಾಗಿದೆ. ಶಿವಮೊಗ್ಗ ಜಿಲ್ಲೆಯಲ್ಲೂ ಮಳೆಯಬ್ಬರ ಮುಂದುವರೆದಿದ್ದು, ಸಾಗರ, ಹೊಸನಗರ ತಾಲೂಕಿನಲ್ಲಿ ಇಂದು ಅಂಗನವಾಡಿ, ಪ್ರಾಥಮಿಕ ಶಾಲೆಗಳಿಗೆ ರಜೆ ಘೋಷಿಸಲಾಗಿದೆ. ಕೊಡಗು ಜಿಲ್ಲೆಯಲ್ಲಿ ವರುಣಾರ್ಭಟ ಜೋರಾಗಿದ್ದು, ಇಂದು ಶಾಲಾ ಕಾಲೇಜುಗಳಿಗೆ ರಜೆ ಘೋಷಿಸಲಾಗಿದೆ.
ಚಿಕ್ಕಮಗಳೂರು ಜಿಲ್ಲೆ ಕಳಸ ತಾಲೂಕಿನ ಕೊಳಮಗೆ ಗ್ರಾಮದ ಬಳಿ ಪಿಕಪ್ ವಾಹನವೊಂದು ಮಳೆಯಿಂದ ಚಾಲಕನ ನಿಯಂತ್ರಣ ತಪ್ಪಿ ವಿದ್ಯುತ್ ಕಂಬಕ್ಕೆ ಡಿಕ್ಕಿಯಾಗಿದೆ. ಬಳಿಕ ಭದ್ರಾ ನದಿಗೆ ಬಿದ್ದಿದ್ದು ಚಾಲಕ ಮೃತಪಟ್ಟಿರೋ ಶಂಕೆ ವ್ಯಕ್ತವಾಗಿದೆ. ಕಳಸ ಠಾಣೆ ಪೊಲೀಸರು, ಅಗ್ನಿಶಾಮಕ ಸಿಬ್ಬಂದಿ ಶೋಧ ಕಾರ್ಯ ಆರಂಭಿಸಿದ್ದಾರೆ. ನಿರಂತರ ಮಳೆಯಿಂದಾಗಿ ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕಿನ ಕಾವಲಹಳ್ಳಿ ಗ್ರಾಮದಲ್ಲಿ ಮನೆ ಕುಸಿದಿದೆ. ಮನೆಯಲ್ಲಿದ್ದ ಶಿವಪ್ಪ, ಪತ್ನಿ ಹಾಗೂ ಇಬ್ಬರು ಮಕ್ಕಳು ಮನೆಯಿಂದ ತಕ್ಷಣ ಹೊರಬಂದು ಪ್ರಾಣ ಉಳಿಸಿಕೊಂಡಿದ್ದಾರೆ. Bureau report, T V nine.